ಮುಗಿದರೆ ರಾತ್ರಿಯೇ ಮೆರವಣಿಗೆ, ತ್ರಿಪುರ ಸುಂದರಿ ಬಾರಿಣಿ ಹಸೆ ಮನೆಗೆ. ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ಮರೆ ಬೆರೆ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಚದ ಗಂಟಿಗೆ ನೀನೇ ಆಗು ಮೆಲ್ಲಗೆ. ಡುಮ್ ಡುಮ್ do rock and roll, ಡುಮ್ ಡುಮ್ roll rock and roll. ಎಲ್ಲರಿಗೂ ನಮತ್ಕಾರ ನಮತ್ಕಾರ ನಮತ್ಕಾರ. ಇವತ್ತ ನಮ್ಮ ಮದುವೆ ಐತಿ, ಎಲ್ಲಾರು ಮದುವೆಗೆ ಬತ್ತಿದಿಲ್ಪ. ಮದುವೆ ನೀ ಯಾ ನೀ ಬ್ಯಾ ನೀ ಬಂದದು ನಿನ್ನ ಹೊದಕ್ ಹಾಕ್ತೀನಿ ನಾನು. ನಮ್ಮ ಪಾತಿ ರಗದ ಮಂದಿ ಅದ ಹೋಗೋ, ನೀವು ಒಬ್ಬ ಬರ್ಲಿಲ್ಲ ಅಂತ ನನ್ನ ಮದುವೆ ನಿಲ್ತೈತೆ ಅದು. ನದಿ ನದಿ ನಿನಗೆ ಊಟ ಸಹಿತ ಕೊದಂಗಿಲ್ಲ ನನ್ನ ಮದುವೆಯಾಗ. ನದಿ ನೀವೆಲ್ಲ ಅದಿದಿಲ್ಲ, ಹಾ ಎಲ್ಲದು ಅದಾದ ನೋಡಿ ಎತ್ತ ಮಂದಿ ಅದಾದ ಮದುವೆಗೆ ಬದಿ. ನನ್ನ ಮದುವೆಯಾಗ ನಾ ಊಟ ಮಾಡಿಸೇನಿ ಅದಿಗಿ ಐದಾರು ನಮೂನಿ ಅದಿಗೆ ಮಾಡಿಸೇನಿ. ಬಾಲ ಬಾಲ ಒಂದು ಐದಾರು ನಮೂನಿ ಬಾಲ ಬಾಲ ಅಂದ್ರ ಬಾಲ ಮಾಡ್ಸೇನಿ ಅದಿಗಿ. ಏನೇನ ಮದುವೆ ಅದ ಆಗಲ್ ತದಿಯೋ ಖೋದಿ, ಇನ್ನು ಮದುವೆನಾಗಿಲ್ಲ ಏನಂತ ಕೇಳ್ತಿಯಲ್ಲೋ. ನೀ ಮಂದಿ ಮದುವೆಗೆ ಹೋಗಿ ಬದಿ ಊಟ ಮಾಡಕ ಹೋಗಿ, ಅವೇನು ಮದುವೆಗೆ ಹೋಗಲ್ಲಿಲ್ಲ, ಮಂದಿ ಮದುವೆ ದಬ್ಬಕ ಹೋಗ್ಕ ನಾವು ಗೊತ್ತಾಯ್ತು ನನಗೆ. ಮದುವೆಯಾಗ ನಾ ಆಯಾದಿ ಕೊದಬೇಕು, ಹಂಗ ಹೋಗಂಗಿಲ್ಲ. ಹ್ಞೂ ಮತ್ತೆ ಖರ್ಚು ಮದಿತೇನಿ, ಆಯಾದಿ ನೀವು ಕೊದಬೇಕು. ಹೌದು, ನಮ್ಮ ಈ ಟಿಪ್ಪು ಸುಂದಿದ್ ಎಲ್ಲಿ ಅದ ಅಲ್ಲಿಕಿ? ಏ ಗೂದಿ ಗೂದಿ ನಾಸ್ತಾದ ಕಲ್ಗೆಲ್ಲ ತಾದ ತಲ್ಯಾಗ ಹೇಳ್ತೀನಿ ಇದಕ್ಕ. ನಾವು ಮದ್ವೆ ದಿನ ಬಿಲಿ ಸೀರೆ ಉತ್ಕೊಂಡ್ ಬಂದೈತಿ ಕೋದಿ. ಏಯ್ ನಾ ಏನ್ ತತ್ತೀನಿ ಎಲ್ಲಿ? ಓ ಯಾಕ ಯಾವ್ದಾದ ಒಂದ್ ಐದಾರು ಮಂದಿ ಇದ್ದದ ತಲ್ಯಾಗ ಹೊದಿ ಬದಿ ಈಕಿಗೆ. ಮದ್ವ್ಯಾಗ ಬಿಲಿ ಸೀರೆ ಉತ್ಕೊಂಡ್ ಬಂದಲ್ ಕೋದಿ. ಅವ್ವಾ ಇದು ಕೂದಲ ಯಾಕೆ ಬಿತ್ತಿ? ಓ ಬೋದ್ ನೀರ್ ಜಲ್ಕ ಮಾದ್ಯಲ್ಲ ತಲ್ಯಾಗ ಏನಾಗ್ಯಾವ ಅದಕ್ಕ ಕೂದಲ ಬಿತ್ತಲ್ಲಕ್ಕಿ. ಹೋಗೋಗ್ ತುದ್ಬಾ ಕತ್ಕೊಂಡ್ ಬಾ ಹೋಗ್.
ಏಯ್, ನಾನು ಗೌರಿ ಅಲ್ಲ,
ಆ ಮತ್ಯಾದು
ಮಗ್ಗಲ ಮನೆ ಭಾಗ್ಯ.
ಮಗ್ಗಲ್ ಮನಿ ಬಾಕಿ. ಆ ಆಕಿನೇ ಮನಿ ಗಂಧ ಬೇಕಂತೇಳಿ ಬಾವಿ ಬಿದ್ದು ಸತ್ಲಲ್ಲ ಆಕಿನ. ಏನು ನಿಮ್ಮ ಹೌದು ಬಾವಿ ಬೀಳೋದು ಬಿದ್ದಿ, ನಿಮ್ಮ ಹೌದು ಕುದಿಯೋ ನೀನು ಬಾವಿಯಾಗ ಬಿದ್ದು ಸತ್ ಯಾಕೆ ಹೋದಿ?
ಹ್ಮ್
ಮತ್ತೀಗ ಸತ್ತ ಮೇಲೆ ಎದಕ್ ಬಂದಿ?
ನೀನ ಹೇಳಿದ್ದಿಲ್ಲ ನನ್ನ ಮದುವೆ ಆಗ್ತೀನಿ ಅಂತ.
ಏನಿಲ್ಲ ನೀ ಯಾವ ಮಿಂದದಿ ಮಗ ಏಲ್ಯಾನವ? ನಾ ಏನ್ ದೇವಿನ ಜೊತೆ ಮದುವೆ ಆಗಾಕ ತಲಿ ಕೆತ್ತಿಲ್ಲ ನದಿ.
ಅಂದ್ರ ನೀ ನನ್ನ ಮದುವೆ ಆಗಂಗಿಲ್ಲ?
ಹೋಗಾಕ್ ಹೋದಿ ನದಿ, ದೇವಿನ ಜೊತೆ ಯಾವ ಮದುವೆ ಅಕ್ಕ ನದಿ?
ನೀ ನನ್ನ ಮದುವೆ ಆಗಂಗಿಲ್ಲ ಅಂದ್ರ ನಾ ನಿನ್ನ ಬಿಡಂಗಿಲ್ಲ.
ಏನ್ ಮಾತಿಯಾ
ಏನ ಮಾಡ್ತೀಯ?
ಏನ್ ಮಾತಿಯಾ?
ನಿನ್ನ ರಕ್ತನ ಕುಡಿತೀನಿ.
ನನ್ನೇನು ಕೋಲಿ ಮಾದಿ ಅನ್ನ ರಕ್ತ ಕುದ್ಯಾಕ?
ಹೋ
ನಿನ್ನೆದ ಹಬ್ಬ ಆಗೈತ್ ನದಿ, ಕೋಲಿ ರಕ್ತ ಕುಲ್ತಾರ ಅದು.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನೇ ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯಾ.
ಓ ಇನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಈಗ ನೀ ನನ್ನ ಮದುವೆ ಆಗಂಗಿಲ್ಲ.
ಯಾವ ಅವ ಪೆಂದದಿ ಮಗ ಇನಿಯ
ನೀನ
ಮಗ ಕೋದಿ ನದಿ ನಾ ದೇವಿನ ಜೊತೆ ಮದುವೆ ಆಗಂಗಿಲ್ಲ ನದಿ.
ಮದುವೆ ಆಗಂಗಿಲ್ಲ.
ಅಲ್ಲಿ ಬಂದ ನಾವು ಚದ್ದೆ ಇದೆ ಅವಂದು, ಅವನ್ ಚದ್ದೆ ಅದ ಕೈ ಹಾಕೋದ ಅವನು.
ಏ ನೀ ಎಲ್ಲಿ ಹೊಂಟ್ಯೋ? ಹಂಗ್ಯಾಕ?
ಅಪ್ಪಿನ ಕಣ್ಣ ಕಾಣಂಗಿಲ್ಲ.
ಮತ್ತೆ ಇಲ್ಲಿ ಅಲ್ಲಿಗೆ ಹೆಂಗ ಹೋದಿ?
ಸದಕಸ್ ನಾಶ್ಯನ್ ಮಗ ಸದಕಸ್.
ಹಾ ಹೇಳ, ನೀನಾರ ನನ್ನ ಮದುವೆ ಆಗ್ತಿಲ್ಲ?
ನೀ ಯಾರು? ನೀ
ನಾನು ಮಗ್ಗಲ ಮನಿ ಭಾಗ್ಯ.
ಯಾವ ಬಾಗನಲ್ಲ? ನಿನ್ನ ಹೆಣಕ್ಕ ಐದ್ನೂರು ಕಿಲೋಮೀಟರ್ ನಿನ್ನೆ ಹತ್ತು ನಿದ್ದಿಲ್ಲ.
ಬೌಂಕ ಭೀಮಾಶಂಕರ್ನ ಭಾಗ್ಯ ಹಾಕಿ, ಬೌಂಕ ಭೀಮಾಶಂಕರ್ನ ಭಾಗ್ಯ, ಬಿಜಾಪುರ ಭಾಗ್ಯ.
ಹಾ ಅಲ್ಲಿ ಅಲ್ಲಿ ನೋಡ್ದ, ಅಲ್ಲಿ ಈ ದೊಡ್ಡ ಸಾಕಾರ ಅಲ್ಲಿ ಮದುವೆ ಅಕ್ಕ ನಾವು
ಉಲ್ಲೋ ಉಳ್ಳಾಗಡ್ಡಿ ಬಲ್ಲೋಲಿ ಪಿಪಿ ಮಾದಾವು ಚಾಚ್. ಏ ಏನು ಯಜಮಾನದ ಬಂದದ್ ನೋದೇ ಇಲ್ಲ ನಾವು. ಹಲೋ ಸರ್, ಯಜಮಾನದೇ ಪಿ ಟಿ ಎ ಪರಮಾನಂದದೇ ಉತ್ತವ ಯಜಮಾನದ ಆದಾಮದೇದಿ
ಮಂಗ್ಯಾಲ ಮಕ್ಕಳ ಬಡ್ಡ್ಯಾಗ ಮುಳ್ಳು ಹೋಗೋದು ಉಳ್ಳಾಡ್ಸಕತ್ತೀರಿ ಇಲ್ಲಿ.
ಎಲ್ಲ ಹಾದಗಿತ್ತಿ ಮುಲ್ಲ ಅದಾವಲ್ಲ ಕಲಗ ಎಲ್ಲಿ ಎಲ್ಲಿ ಬೇಕಲ್ಲಿ ನೆದಾಕತ್ತಾವ ಅವನು. ಯಾವ ಪುಗ್ಸೈತಿ ಸುಮ್ಕೊಂದದು. ಓ ಯಜ
ಇದೇನೋ ಇದ್ರ ಕಣ್ಣ ಕಾಣುವಲ್ಲ, ಎಲ್ಲಿ ನೋಡ್ತಿಲ್ಲ ಕೂದ್ಲ ಕಾಣಕತ್ತಾವ.
ಯಜಮಾನದೇ ನಮಸ್ಕಾರ, ಆರಾಮದಿದಿ?
ನಮಸ್ಕಾರ. ಏ ಆರಾಮದ್ರ.
ಈ ಯಜಮಾನದೇ ನಿಮ್ಮ ಪೇಸ್ತಿನಲ್ಲಿ ಉಪ್ಪು ಇದೆ?
ಹಾ
ಇಲ್ಲ ಹಸಿಮೆಣಸಿನ್ಕಾಯಿ ಐತಿ ಹೋಗು
ಇಲ್ಲ, ಹಸಿ ಮೆಣಸಿನ್ಕಾಯಿ ಐತಿ.
ಇಬ್ಯಾದಪ್ಪ ಹಸಿ ಮೆಣಸಿಕಾಯಿ ಉದಿತೈತಿ.
ಬಾ ಅಲ್ಲಿ.
ಎಲ್ಲಿ ಹೋಗಿದ್ದಿದ್ದಿ ತೋತನ?
ಆರಾಮದಿರ್ಲ?
ಏ ಆರಾಮದ್ರಿ.
ಹಾ ಅಲ್ಲಿ ಅಲ್ಲಿ ಮಾಲಕರು ಯಾರು ಕೊಡತ್ತಾರ ನೋಡು.
ಏ ಅವ್ರ ಏ ಏ ಮುಂಜಾನೆ ಕೊಡ್ತಾನ.
ಯಾ ಕೊಡತ್ತಾರ ನೂರ ಒಂದು ರೂಪಾಯಿ ಕೊಡತ್ತಾರ. ಯಾರನ್ನಾರು ನಿಗ್ರ
ಯವ್ವ ಯಾ ನಮ್ಮನಿ ಓದ್ತಿ ಹೋಗ್ ಹೋದಿ ಪಾಪ ಬೆನ್ನು ಸ್ವಂತ ಮುದುದಿ.
ಎಲ್ಲೇ ಇಂಥದ್ದು ಇಟ್ಕೊಂಡು ಮನ್ಯಾಗ ಆಟ ಆಡತ್ತಿ ಇಲ್ಲಿ.
ಏ ಏನು ಯಜ
ಮೂರು ದಿನ ಆತ ನಿದ್ದಿಲ್ಲ, ಉಳ್ಳಾಡ್ಸಿ ಬರ್ತಾಳೆ ನೀನು. ನಾಳೆ ನಾಷ್ಟ ಮಾಡ್ತೀನಿ ಬಾ ನಿನಗೆ.
ಯವ್ವ ಯಜಮಾನ ಮನುಷ್ಯ ಅದು ಓದಿತಿ ಆ ಮಗನೇ.
ಹಿರಿಯ
ಇವುದು ಯಾವ್ದಿವುದು?
ಯಾರ?
ಯಾರು?
ಸಾಕ್ಷಾತ್ ದೇವದ ಸಾಮಾನ.
ಏ ದೇವ್ರ ಸಮಾನ ಅನ್ನ,
ಏ ದೇವ್ರ ಸಾಮಾನ ಅದ ಗಂತಿ ದುಪಾತಿ ಆತಿ ದೇವ್ರ ಸಾಮಾನ.
ದೇವ್ರ ಸಮಾನ. ಹಾ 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 ದೇವ್ರ ಸಮಾನ.
ಯಜಮಾನದ ನಮಸ್ಕಾರ.
ನಮಸ್ಕಾರ.
ಅವ ಬೆಳಿಗ್ಗೆ ತುಂಗಲ್ದ ಒಂದು ಬಾಕ್ಸ್ ಕೊತ್ತಾನಂತ ತಗೊಂಡು ಹೋಗುದಿ.
ಅಲ್ಲಿ ಕರ್ಯಾತನ ಮಾಲಕ್,
ಅಲ್ಲಿ ಕರ್ಯಾಕತ್ತಾನ
ಯಾದನೇ ಬಂದ
ಅಲ್ಲಿ ಕರ್ಯಾತನ.
ನಿಮ್ಮ ಹೌದು. ಅದೊಂದು ಮಗಲ್ ನಿಂತ್ಕೊಂಡು ಆತ ಹಚ್ಚಾನ ಮಿಂದದಿ ಮಗ ಇವ.
ಯಾಕ್ರಿ ಇವನ್ಯಾಕ?
ಏನ್ ಮದದು
ಇದ್ರಲ್ಲ ಹೊಡಿವೋ
ಹಾ ಹಂಗ್ಯಾಂಗ
ಇದರ್ಲಿ ಬದಿದ ಏನ್
ಡ್ಯಾಡ್ಯಾಶ್ ಹೊಡಿತಾರ ಹಂಗ್ ಕಡ್ರೆ. ಅಲ ಅಲ ಅಲ.
ಪಾಪ ಬಡಿತಾರನ್ರಿ ಹಂಗ.
ಏಯ್ ಇಟ್ಟು ಜೋರು ಹೊಡಿದ
ಮಾನ್ಯ ಹಿರಿಯರ್ ಕಿಮ್ಮತ್ ಕೊಡೋರು ಯಾರ ಹಿರಿಯರ್ ಹೇಳ್ರಿ ಅವ್ರ ಮಾತು ಕೇಳಂದ ನಾವು.
ಇಡೀ ಯಜಮಾನ. ನಾ ಏನ್ ಹಿಂಗ ಕೈಯಾಗ ಕೊತ್ತ ಅವನಂಗ ಹಿಂಗೇನ್ ಬದಿಯಂಗಿಲ್ಲ.
ಅಟ್ಟ ಸ್ಪೀಡ್ ಬಡ್ದನಣ್ಣ ನಾ ಇಟ್ಟ ಬಡ್ದಪ್ಪ.
ನಾ ಏನಾರ ಬದೀನಿ ನಿಂಗ? ಏ ನಾನು ಚೌಕಾಶ ಬರ್ದೀನು.
ನಮಗಿನ್ಕ ಮಾಡ ಬರ್ತ ಬಿದ್ದಾವಲ್ಲ ಅಲ್ಲಿ ಅವಾಗ.
ಏ ಇವ್ ಏನೇನ್ ತುಲ್ದು ಬಂದಾನೋ ಇವ? ಅವನು ಯಾರಿಗ್ ಗೊತ್ತು ಏನೇನ್ ತುಲ್ದಾನೋ ಅವನು.
ಅವ್ ಇಲ್ಲಿ ಏನು ತುಳಿಯಂಗಿಲ್ಲ, ಏನು ತುಳಿದ್ರು ಒಳ್ಳೆ ಸಣ್ಣ ಸಣ್ಣ ಮುಳ್ಳದಾವ ನಟ ತುಳಿತಾನ.
ಹಸ್ಯ ತುಲ್ದಾನೋ ಏನು ಒಣ ತುಲ್ದಾನೋ ಅವನು. ಅವನು
ಒಳ್ಳೆ ಮುಳ್ಳ ತುಳಿದಾಗೈತಿ
ಇಲ್ಲಿ ಏನಿದ್ರು ಸಣ್ಣ ಸಣ್ಣ ಮುಳ್ಳದಾವ ನಟ ತುಳಿದು.
ಎಲ್ಲಿ ಕಾಲಿತ್ತಿ ಹಾದಗಿತ್ತಿ ಮೂಲ ಅದಾವ ಅವನು. ಅವನು
ಮುದ್ದ ಮಾಡ್ಸ್ಯಾರ.
ಏ ನಿನ್ನ ಮಗಳಿಗೆ ದೆವ್ವ ಬಂದೈತಿ.
ಹೌದು, ಮೂರ್ ದಿವಸ ಆತು ಹಂಗ ಮಾಡಾಕತ್ತಾಳಕಿ.
ಆಗಾರ ಹೇಳ್ಬೇಕಲ್ಲ ಅವನು.
ದದ ದದಗಾಕ್ ಕರ್ಕೊಂಡು ಹೋಗಿ ದದಗಾಕ್
ಅಲ್ಲಿ ಅಂತ ಅಲ್ಲಿ ನೋಡ ಹಳೆ.
ಎದಕ್ಕ?
ತಾಯಿ ಕತ್ಕೊಂಡ್ ಬಾ.
ಏ ಎಲ್ಲ ಕಟ್ಸಿರು ಹಂಗ ಮಾಡಾಕತ್ತಾಳಕಿ.
ಏನ್ ನೋದು ಯಾವ್ದಾರ ಕಲ್ಲು ಕಟ್ಟಿ ಬಾವ್ಯಾಗ ಒಗದ್ ಬಿದ್ದು ಹೊಯ್ಕೊಂತ ಹೋಗ್ಲಕ್ತ
ಏಯ್ ಲಗ್ನ ಬೇಕಾಗೈತೆ ಆಕಿಗೆ.
ಹೋಗಿ ಮಾತ್ಸ್. ಅದೇನ್ ಕಾಯಿಪಲ್ಯ ಅಂಗಡಿಯಾಗ ಸಿಗ್ತಾವೇನು?
ಏಯ್ ಲಗ್ನ ಬೇಕಾಗೈತಿ, ಮಾಡ್ಕೋ ಆಕಿ.
ಯಾದ ಯಾವ ಭೋಸದಿ ಮಗನ ತಲೆ ಕೆತ್ತೈತಿ ಮದುವೆಗೆ ಹಾಕಿನ?
ನೀ
ಹೋಗೋ ದೇವಿನ ಜೊತೆ ಮದುವೆ ಆದಲ್ಲ ನಾನು.
ಮಾಡ್ಕೋರು
ನಾ ಏನಂತ ಮಾಡ್ಕೊಲ್ಲಿ ಯಜಮಾನ, ನಂದು ಏನೈತಿ ಅಂತ ನನಗೆ ಗಂತ ಬಿದ್ದಿದ್ ನೀವು.
ಅವ ದೊಡ್ಡ ಶ್ರೀಮಂತ ಅದಾನ.
ಹಾ ಸಾವ್ಕಾರ
ಶ್ರೀಮಂತ ಯಾವ್ದು ಹೇಳಿ ಅದ?
ನಿನ್ನ ಹತ್ರ ಗಾಡಿ ಐತೆ ಅಂದೆಲ್ಲ,
ಟಮ್ ಟಮ್
ಯಾ ಯಾವ್ದು
ಅದು
ಟಮ್ ಟಮ್.
ತಮ್ ತಮ್ ಇತ್ತು ಪಂಚದಾಗೆ ಯಾವ್ದು ತಿಂಗಳಾಗ್ಯಾವ ಅವು.
ಬ್ಯಾಂಕ್ ಐತೆ ಅಂದೆಲ್ಲ,
ಪವದ ಬ್ಯಾಂಕ್ ಇತ್ತು, ವೋಲ್ಟೇಜ್ ಹೆಚ್ಚು ಕಮ್ಮಿ ಆಗಿ ಬ ಸುತ್ಕೊಂಡು ಹೋಗೈತಿ ಅದು.
ಮತ್ತ ಹೆಲಿಕಾಪ್ಟರ್.
ಹೇಲು ಕ್ಯಾಪ್ತ ಹೇಲು ಕ್ಯಾಪ್ತದ ಇತ್ತು
ಏಯ್ ಹೆಲಿಕಾಪ್ಟರ್ನಾ ಇದೆ ಅಂತ ದೆವ್ವ ಅದು?
ಅದ. ಹೇಲು ಕೆತ್ತ ವಿಜಯ್ ಮಲ್ಯ ತಗೊಂಡು ಹೋಗ್ಯಾನ, ಒಲಿ ಕೊತ್ತೆ ಇಲ್ಲ. ಪೆಟ್ರೋಲ್ ಹಾಕಕ್ಕೆ ಇಪ್ಪತ್ತು ರೂಪಾಯಿ ಕೊತ್ತೀನಿ, ಆತನು ಒಲಿ ಕೊತ್ತಿಲ್ಲ ಮಗ.
ನೀ ಅಂತ ಸೇನೆ ಹಿಂಗೆ ಕೈ ಮಾಡಿದಾಗ ತಿಳ್ಕೊಬೇಕಾಗಿತ್ತು ನೀ ಯಾ ಕ್ಯಾಪ್ಟರ್ ಅಂತೇಳಿ.
ನೀ ನಮ್ಮ ಅವ್ವ ಇದ್ದಂಗೆ ಹೋಗಯ್ಯವ, ಯಾಕೆ ಅದಕತ್ತಿ?
ಅಯ್ಯೋ ಏಯ್ ಮದುವೆ ಹಾಕ ನಮ್ಮ ಅವ್ವ ಅನ್ನಕತ್ತಿದ್ಯಾ
ಮಾಡ್ಕೋರು ನಿನ್
ಪ್ಯಾದ ನಂದೇನು ಆಸ್ತಿ ಇಲ್ಲ ಸರಿದಿವೋ, ನಂದು ಆಧಾರ ಕಾದ ಇಲ್ಲ.
ಅಂದ್ರ?
ನನ್ ತಗೊಂಡು ಏನ್ ಮಾದವ ಆಧಾರ ಕಾಲ ಇಲ್ಲ ಅಂದ.
ಏ ಮದುವೆ ಆಗಪ್ಪ.
ಇವ್ ಅಲ್ಲಪ್ಪ, ನಾನ್ ನಿನ್ನೆದ ದೊಡ್ಡವಾಗಿ ನೀವು ಮಾದಯ್ಯ.
ಏನಿ ನಿನ್ನ ದೊಡ್ಡವಾಗಿ ನೀ ದೊಡ್ಡವ ಆದದ್ದು ಹೆಂಗೆ ಗೊತ್ತಾತ್ ನಿನಗೆ?
ಹ್ಞೂ ನಿನ್ನೆ ಜಲಕ ಮಾದಾಗ ಗೂತ್ ಕೈಯಾಗ ಬಂತು.
ಏಯ್ ಯಾವಲೇ?
ಏಯ್ ನಾವು ಜಲಕದ ರೂಮ್ನ್ಯಾಗ ಗೂತೈತಿ, ಅದಕ್ಕೆ ಟವಲ್ ಹಾಕಿ ಜಲಕ ಮಾಡಬೇಕಾದ ಜಿಗ್ ಜಿಗ್ ತಗೊಂತಿದ್ದೆ.
ಹಾಂ ಹಾಂ ಹಾಂ
ನಿನ್ನೆ ಜಿಗಿಲಿಲ್ಲಪ್ಪ, ಕೈ ಹಾಕಿದೆ ಗೂತ್ ಬುದುಕನ ಕೈಯಾಗ ಬಂತು. ಅವಾಗ ಗೊತ್ತಾಯ್ತು ನಾ ದೊಡ್ಡವಾಗಿ ನಿಂತೀನಿ.
ಹಾಂ ಅದಕ್ಕೆ ನಿಮ್ಮ ಮದುವೆ ಆಗಂಗಾರ.
ಬ್ಯಾದ ಅವಿ ಇಲ್ಲಿ ಬಾ ಇಲ್ಲಿ, ನಿನಗೆ ಹತ್ತು ರೂಪಾಯಿ ಕೊತ್ತೀನಿ, ತುರು ತುರೇ ತಿನ್ಕೊಂಡ್ ಮನಿಗೆ ಹೋಗ್ಬಿಡು.
ಅಲ್ಲ ನೋಡಿ ನಿನ್ನ ಗಂಡ ಅಲ್ಲೇ ಅದ ನೋಡ.
ನೀ ನನ್ನ ಮದುವೆ ಆಗಂಗಿಲ್ಲ.
ಆಗಂಗಿಲ್ಲ ಬೇವ್ವ, ನಾ ಗಂಡಸ ಅಲ್ಲ
ಆ
ಏ ಏಯ್ ಯಾವಲೇ
ಹೋಗಾಕದೆ. ಮತ್ ಯಾವ ಬದಸ್ಕೊಂತನ್ರಿ ಯಾಕೆ?
ಇವ್ ಬ್ಯಾಟ್ರಿ ತಿರಿ ಹಾಕಿದ
ಮತ್ತೇನು ಮತ್ತ ನಾಯಿಗೆ ಬದಂಗ್ ಬದ್ಯಾಕತ್ತಲ್ಲ ಆಕಿ, ಯಾವ ಬಸ್ಕೊತ ನದಿ
ಎಲ್ಲೆಲ್ಲಿ ಸಿಟ್ಟು ತೆಗೆದು ಹಾಕಿದಾಳು.
ಹ್ಮ್ ಒತ್ತಪ್ಪ ಆಗಂಗಿಲ್ಲೋ ಹೋ.
ಆಗಲ್ಲ.
ಏ ನಿಂದೇನೋ ತಿಂದಿ ಆಗಂಗಿಲ್ಲ ನದಿ.
ನಡೆ ಗೌರೀಶ. ಹಾ ತಳಕ ಅವಂಗ ಹಾಕ್ತಾನ.
ಹಾಂ ರೀ
ಅಣ್ಣ ಹೇಳನಲ್ಲಿ ನಿನಗ ತಳಕ ಹಾಕತ್ತ.
ಅಟ್ ಮಾಡ್ರಿ ಇಬ್ರು ಕೂಡಿ ಹಗಲಿನ ಕೊಲ್ರಿ ನಾನು.
ತಲಕದ ಹಾಕು, ಬುದುಕದ ಹಾಕು, ಎಲ್ಲದ ಹಾಕು.
ಹಾ
ಅಟ್ ಮಾಡ್ರಿ ಈಗ ನಾನು ಮುಂದೆ ಅವ್ನು ದೆವ್ವ ಐತಿ ಬೇಡ ತಾವನ ಅಂತಾನ, ನೀವು ನನಗೆ ತಳಕ್ ಹಾಕ್ರಿ ಆಕಿನ.
ಹಾ ತಳಕಾಲ್ ಯಾಕ
ಕೊಲ್ಲದಿತ್ತರ ಕಲೀಲಿ ಹೋಗೋದು ಕೊಲ್ಲ ನನ್ನ, ಈಕಿನ ಕೊಟ್ಟು ಕೊಲ್ಲಬೇಡ.
ಇಲ್ಲೋ ಗೌರೀಶ, ನಿನ್ ಕಾಲ್ ಬೀಳ್ತ ನೇರೆ ಮಾಡ್ಕೋರಲೇ.
ಏ ಬ್ಯಾಡ ಬಿಡ್ರಿ.
ಸತ್ತವ ಸತ್ತವ.
ಬ್ಯಾಡ ಬಿಡ್ರಿ.
ಇದು
ಬ್ಯಾಡತಿ ಹಿಂಗ್ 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 ಮಾಡ್ತಿ ಯಾವ
ಪಿಲೇದ ತಂದು ಕೊದ್ಲೆ ಅನ್ನ ನುಣ್ಣಗೆ ಬೋಲ್ತಿದ್ದಲ್ಲ.
ಹಾಗೆಲ್ಲ ಆಗೋತಕ್ರಿ ಹಿರಿಯರ.
ಹಾ ಅಡ್ಡ ಹೇಳ.
ಒಂದ್ ಮಾತು ಹೇಳ್ತೇನೆ ನಿಮ್ಗೆ. ಫಸ್ಟ್ ಈ ಊರಿಗೆ ಬಂದ ಗೌಡ್ರ ಮನ್ಯಾಗ ನಾ ಇರ್ಬೇಕಾದ್ರ ಕಾರಣ ಗೌರಿ.
ಹಾ ಹಾ
ಈಗ ನಾಲ್ಕು ತುತ್ತು ಅನ್ನ ಉಣ್ಣಾಕತ್ತನಂದ್ರ ಅದಕ್ಕೆ ಕಾರಣ ಗೌರಿ.
ಹಾ
ಆಕಿ ದೆವ್ ಇರ್ಲಿ ಭೂತ್ ಇರ್ಲಿ, ಸತ್ರ ಇವತ್ತ ಸಾಯ್ಲಿ, ಗೌರಿನ ನಾ ಮದುವೆ ಆಗ್ತಾನ.
ಹಾ ಹಾ
ಮಾಮ ಅಂಜಬೇಡ ನೀನು.
ರಿಯಲಿ ಒಪ್ಕೊಂಡ
ರಿಯಲಿ ಹೋ
ಅದಾದ ಲೋಬಾನ್ ತೊಂಬದಿ ದೇವ್ ಡ್ಯಾನ್ಸ್ ಮಾಡಕತ್ತೈತಿ.
ಸೋ ದೆವ್ ದೆವ್ವ
ಲೋಬಾನ್ ತೊಂಬದಿ ಲೋಬಾನ್
ದೇವಾಲಯಕ್ಕೆ ನನ್ನ ಮಗಳು ಗೌರಿದಾಳು ನಾಟಕ.
ಹಾ ಅಂದ್ರೆ ಇನ್ಕಮ್ ಮಾಡಿದ್ದ
ಇತ್ತೊತ್ತ ನಾಟಕ ಮಾದಿದೆ ನೀವು.
ಸುಮ್ ಸುಮ್ಮನ
ಸುಮ್ ಸುಮ್ಮನೆ ಮಾದಿದಿ, ನಾನು ಸುಮ್ ಸುಮ್ಮನೆ ಮಾದಿದೆ. ಬಾ ಮದುವೆ ಆಗ್ತೀನಿ,
ಬಾ. ಇವ್ ಖಾಲಿ ತೊಗೊಂಡೋಗ
ನಿನಗೆ ಚಪ್ಪಲ್ ಅಂಗಡಿ ಇತ್ಕೋತೀನಿ ಮುದೋಲ್ದಾಗ ಸುಮ್ಮನೆ.
ಅವ ಒಬ್ಬ ಖಾಲಿ ಅದಾನ ಈಗ, ಅವನ ತೊಗೊಂಡ್ ಹೋಗುದ್ ನೀನು.
ನಿಮ್ಮ ಹೌದು ಸಣ್ಣ ಸಣ್ಣ ಹುಡುಗೋದನ್ನು ಮಾದಿ ಮೋಸ ಮಾಡ್ತಿದೆ ಆ ಮಂಗ್ಯನ ಮಕ್ಕಳ. ನಿಮ್ಮ ಬಾಲ್ಯ ಸುದ್ದಾಗಂಗಿಲ್ಲ, ಸತ್ಯಾನಾಳ ಸಾಗಿ ಹೋಗ್ತಿದ್ದೆ ಓ ಮಂಗ್ಯನ ಮಕ್ಕಳ.
ಅಯ್ಯೋ, ಇಂಥ ಶಾಪ ಏಟು ನೋಡಿಲ್ಲ ನಾವು.
ನಂದು ಚಾಪ ಬ್ಯಾಲ್ ಕೆತ್ತೈತಿ ನಿಮ್ಮ ಹೌದು.
ಅಲ್ಲ,
ಹೋಗ್ಬೇಕಾದ ಆಕ್ಸಿಜನ್ ತಾಯಿಗೆ ಸಾಯಿದೆ ಅಲ್ಲಿ ಅದ.
ನನಗ ಆಕ್ಸಿಡೆಂಟ್ ಆಗತ್ತ. ಏಯ್ ಯಪ್ಪ, ಅವನ್ ಕೈಯಾಗ ತಾಳಿ ಕೊಡು, ನಮ್ಮಿಬ್ರನ್ನು ಮದುವೆ ಮಾಡ್ಕೋತಾನೆ ಕೇಳ.
ಒಂದ್ ಕೆಲಸ ಮಾಡ್ರಿ, ನೀವು ಬರೋದು ಬಂದಿರಿ, ನೀವು ಅಕ್ಕ ತಂಗಿ ಅಂತೀರಿ, ಆಕೆ ಅಕ್ಕ ಇದ್ದಂಗ ಅಂತ ತಿಳ್ಕೊ, ಆಶೀರ್ವಾದ ಮಾಡಿಬಿಡಪ್ಪ ದೇವ್ರ.
ನೀ ಚಪ್ಪಲೆ ಬದಿ ಅಕ್ಕ ತಂಗಿ ಅಂದ್ಬೇದವ್ ನಾವು.
ಯಾಕ್ರಿ?
ಈಗ ಮದುವೆ ಹಾಕಿದೆ ಅದ ಆಗುತ್ತೋ ಬದಿ ಸತ್
ಏ
ಏ ಮಂತ್ರ ಹೇಳು, ಮಂತ್ರ ಹೇಳು, ಮದ್ವೆ ಅಕ್ಕರ ಮಂತ್ರ ಹೇಳು.
ಮಂತದ ಹೇಳ್ಬೇಕಾ?
ಹಾ
ಹಾ ಮಂತ್ರ ಹೇಳ. ಏ ನೀವ್ ಯಾವ ಮಂತ್ರ ಹೇಳ ಹೊಯ್ಕೋ ಆತಾನವ ಮಂತ್ರ ಹೇಳ, ಹೊಯ್ಕೋ ಬೇಡ.
ಆ
ಹೊಯ್ಕೋಬೇಡು.
ನನ್ನ ಮಂತದಾನ ಹಂಗ ಮದ್ವೆ ಆಗೋದಿದ್ದದ ಆಗದಿಲ್ಲ, ಹೊಯ್ಕೊಂತ ಹೋಗದಿ.
ಮಾಮ ಒಂದ್ ಕೆಲಸ ಮಾಡ, ಹೆಂಗಿದ್ರು ಹೊಯ್ಕೋತ ಹೊಂಡದಾನ ಹೋಲಿ, ಇವ್ರು ಕೂತಾವ್ರ ಇಟ್ಟ ಎಟ್ಟದಾರ ಇಟ್ಟಾರ ಆಶೀರ್ವಾದ ಮಾಡ್ಲಿ.
ಹಾ ಹಾ ಹಾ
ಅವನೇನ್ ಮಾಡ್ತೀನಿ ಇನ್ನ ಆಶೀರ್ವಾದ ಮಾಡಕ್ಕೆ.
ಹಾ ಹೋಯ್ಕೋ ಹೋಯ್ಕೋ ಹೋಯ್ಕೋ. ಮದ್ವೆ ಆದ್ರೆ
ಯಾತ ಖುಷಿ ಆಗ್ಯಾನ ಪಿಂದ್ರಿ ಮಗ.
ಏ ನಮ್ಮ ಪೈಪ್ ಅದಾಗ ಅಲ್ಲ, ಸಾಲಿ ಕಲ್ತಾರ ಪೈಪ್ ಹತ್ತಾರ, ನಾವು ಹೆಬ್ಬಟ್ ಬಂದು ಪೈಪ್ ಹತ್ತಪ್ಪ.
ಇಲ್ಲ ಹಾ ಪೈಪ್ ಅಲ್ಲ, ಹದಿನಾಲಿಗೆ ಇರ್ಬೇಕು ಅನ್ನೋದು ಪೈಪ್ ಅಂತ ಮಗ. ನಿಮ್ಮ ಹೌದು ಸಣ್ಣ ಸಣ್ಣ ಹುಡುಗೋದಿಗೆ ಮೋಸ ಮಾತಾದಿ ಹುಡುಗಿದಿ ಉದೇನು ಬಾಲ್ಯ ಸುತ್ತಾಗಂಗಿಲ್ಲ. ನಿಮ್ಮ ಹೌದು ಸೀಮಂತದ ಮಕ್ಕಳು ಬೇಕು, ಚಲೋ ಹುಡುಗೋದ್ ಬೇಕಂತ ಬೆನ್ನ ಹತ್ತಿದೆಲ್ಲೋ ಮಗನ ಮಕ್ಕಳ.
ನಾ ಶ್ರೀಮಂತ, ನಿನಗೆ ಎಟ್ಟು ಬರ್ಯಾರ ಹೇಳು, ಅದನ್ನೊಂದು ಸ್ವಲ್ಪ ಇದನ್ನ ಮಾಡು.
ಮತ್ತ ಅವ್ನ್ ನಿನ್ ಬೆನ್ನ ಎದಕ್ಕೆ ಹತ್ತಲಕ್ಕಿ?
ನಾ ಬಡು ಗೌಡ್ರ ಮನ್ಯಾಗ ಚಾಕ್ರಿ,
ಸದಿ ಗೊತ್ತೈತಿ ನನಗೆ, ನೀ ಹಾಲು ಮನುಷ್ಯ ಗೊತ್ತೈತಿ, ನಿನ್ನ ಬೆನ್ನ ಎದಕ್ಕೆ ಹತ್ತಲಕ್ಕಿ?
ಪ್ರೀತಿ ಪ್ರೇಮ.
ಮತ್ತೆ ದೊಡ್ಡ ದೊಡ್ಡ ಆಸ್ತಿ ಐತಿ ಅಂತ ಹೇಳಿ ಅಂತ ಆಕಿಗೆ ಆಕಿನ ಹೇಳಿ ಅಲ್ಲ ನನಗ.
ನಾ ಆಸ್ತಿ ಹೇಳಿಲ್ಲಪ್ಪ, ನೀ ಹೇಳಿದಿ. ನನ್ನ ಓದ್ ಆಕೆ ಚಾಕ್ರಿ ಇಟ್ಟದಾಳ, ಆಕೇನು ಹೇಳ್ತಾಳ?
ಕೇಳಕಿನ ಅವ್ರ ಮನಿ ದೇವ್ದ ಅನಿಮಾನಿ ಸೇ ಕೇಳು, ದೊಡ್ಡ ಸೀಮಂತ ಅದ ಅಂತ ಆಕಿನ ಹೇಳಿ ಅಲ್ಲ.
ಏ ಅವ್ರದ್ ಲಗ್ನ ಆಗೈತಿ, ಹೋಗು ನೀ ಹೋಗು.
ಏ ಇಲ್ಲೇ ಮಲಗ್ತೀನಿ ಏನ್ ಕೆಲ ಪಿಂದ್ರಿ ಮಗನ.
ಹಾ
ನತ್ಯ ಕಾಲ್ ತಗೊಂಡ ಹೆತ್ತಿ ನಿಂದೇನ್ ತಿಂದ್ಯೋ?
ಅವ ಅವನ್ ಬರಾಬರಿ ಐತ ಅವಂದು.
ನೀ ಏನ್ ಸಂಬಂಧ? ನಾವು ನಿನ್ನ ಮಗಲ ನನಗೆ ಮದುವೆ ಆಗಿಲ್ಲ ಅಂದ ಮೇಲೆ ನೀ ಯಾವ ಕಿಸ್ಮಗದಿ?
ನಮ್ಮ ಮಾವ ಏಯ್
ಯಾವ ಮಾವ ಪಿಂದ್ರಿ ಮಗ ಮಾವ
ಐ ನೋಡಲ್ಲ ಕಿಂಗ್ ಕಾಂಗ್
ನೋದಿವು ಮಾವ ಅಂತೀವ್ ನಾವು. ಬಾದಾಮಿ ಜಾತ್ರೆದಾಗ ಮಂಗ್ಯಾನ ಸಾವಾಗ್ಯಾನ. ಯಾವ್ದು ಮಂಗ್ಯಾನ ಕೊತ್ತದ ಸಾಕ ಜಾತ್ರೆ ಜಾತ್ರೆ ತಿರ್ಗ್ಯಾದಕ್ಕೆ ಚಲೋ ಅಕ್ಕ ನೀವು. ಲಾಗಾವ್ ಹದಿ ಬಾಬಾ, ಲಾಗಾವ್ ಹದಿ ಬಾಬಾ, ರೊಕ್ಕ ಬಾದಿ ಅಕ್ಕಾವು.
ಅಷ್ಟು ಮಾಡಿಬಿಡ್ರಿ.
ನೋದು ಚಲೋ ಹುಡುಗೋದು ಬೇಕಂತ ನಮ್ಮಂತವ್ದನ್ನ ಬಿತ್ತು ಹೋಗ್ಕಿದೆಯಲ್ಲ, ನಿಮ್ಗೆ ಚಲೋ ಹುಡುಗೋದು ಸಿಗಂಗಿಲ್ಲ. ಎಂಥವು ಸಿಗ್ತದ ಗೊತ್ತೇನು? ಹೊತ್ತಿ ಮುಂದೆ ಬಂದವದು, ತಲ್ಯಾಗ ಕೂದಲಿಲ್ಲ ಅದವದು, ವಯಸ್ಸಾದ ಅಂಕಲ್ಗೋಲ ಸಿಗ್ತಾವ ನಿಮ್ಗೆ.
ಹೋ ಹೋ ಅವ ಆಸ್ತಿ ಅವನ್ನ ಬಿಟ್ರೆ ಏನ್ ನಿಮ್ ನೋಡುದು ಬರೀ ಬೋತಾಲಿ ಅಟ್ಟ ನೋಡುದು,
ಅದೇ ಅಂಥವ್ದು ಬೆನ್ನ ಏನ್ ಹತ್ತಿದಿ?
ಏನ್
ಬದುದ ಮಕ್ಕಳನ್ನ ಮದುವೆ ಆಗದಿ. ಬದುದ ಮಕ್ಕಳನ್ನ ಮದುವೆ ಆದದೆ ಅಂದ್ರೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ ಅಂದದ ಗೌಂದ್ಯದ ಕೈಯಾಗ ಚಿಮಿತ್ ಕೊತ್ತಾದದು ನಿಮ್ಮನ್ನ ಜೋಪಾನ ಮಾತಾದ.
ಆ ಹಾ ಹಾ
ಎತ್ತನೋ ಏನ ಇವು ರೊಕ್ಕ ಇದೋತನ ಬೆನ್ನ ಹತ್ತವು, ರೊಕ್ಕ ಖಾಲಿ ಆದ್ಮೇಲೆ ಒಯ್ಕೋತ ಹೋಗ್ತಾವು. ದಯವಿಟ್ಟು ಯಾವುದೋ ಹುಡುಗಿಯದ ಬಗ್ಗೆ ತಲೆಸ್ಕೊ ಕೆಲ್ಸ್ಕೋಬ್ಯಾಡ್ರಿ ನದಿ. ನಿನ್ನ ಸಲುವಾಗಿ ತಲೆ ಕೆಲ್ಸ್ಕೊಳಕ ನಾ ಹಿಂಗೇನು ಹುಚ್ಚತ್ತೈತೇನು? ನನಗೇನು ತಲೆ ಕೆತ್ತಿಲ್ಲ ನದಿ.
ನಡಿ ನಡಿ
ನನ್ನ ಕಿಶಾಗ ರೊಕ್ಕಿದ್ದು ಅಂದದ ನೀ ಅಲ್ಲ, ನಿಮ್ಮ ಅವ್ವ ಬತ್ತಲ್ಲ ನದಿ.
ನಡಿ ಮತ್ ನಡಿ ಐವತ್ತು ಬರ ನಡಿ. ಮತ್ತ ಅವ್ರ ಅಪ್ಪ ಅಲ್ಲಿ ಅದಾನ, ಅವು ಬರ್ತಾಳೈತಿಲ್ಲ.
ಅದು ಪಾಲಿಶ್ ಮಾದಾಕತ್ತಿ, ನನ್ನೊಂದು ಬೂತ್ ಪಾಲಿಶ್ ಮಾಡ್ಕೋತೇನು?
ಅವಾಗ ನಡಿಯಲೇ ನಡಿ.
ನಡಿ.
ನಿಂದೇನು ನದಬಾರ್ಕ ನದಬಾರ್ಕ ನಿಂದೇನೋ ತಿಂದಿ?
ಅಪ್ಪ ಅದಾನವ ಕೇಳವ,
ಯಾಕೆ ಕಿಸ್ಮಂಗದಿ? ಯಾವಾಗ ಹದ್ದನವ?
ಅವ್ರ ಅಪ್ಪ ಅವ, ನಮ್ಮ ಮಾಮ ಅವ.
ಯಾವ್ದು ಹೇಳ್ಯಾವ? ನಿಮ್ಮೌದು ಮುಸ ಮತ್ತಿದೆ ನಾಯಿ ಅಂತ ನದಿ. ಸತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿಲ್ಲ ಕೈ. ಸತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿಲ್ಲ ಕೈ. ನಾ ಬಡವರ ಮನೆಯ ಹುಡುಗ ನಿನಗೊಂದುದಿಲ್ಲ ಹೋಗ, ನಾ ಬಡವರ ಮನೆಯ ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ತಪ್ಪಿಗೆ ಎಲ್ಲರ ನೀ ಸಾಯಿ, ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿಲ್ಲ ಕೈ.
ಹೌ ಯಾರು ಕೊಟ್ರ? ಇವ್ರು ಕೊಟ್ರ, ನೀ ಕೊಟ್ಟ?
ಅವೇ ಬಾಯಲ್ಲಿ ಒಂದು ವಾದ ಮದುವೆ ಆಗ.
ಒಂದು ವಾರ ಸಲ ಮದುವೆ ಮಾಡ್ಕೋಬೇಕಾ?
ಮಾಲ್ ಚಲೋ ಇತ್ತಂದದ ಇದ್ಕೋ, ಇಲ್ಲಾಂದ್ರೆ ನಿಮ್ಮ ಮನಿಗೆ ನೀವು ಹೋಗು, ನಮ್ಮ ಮನಿಗೆ ನಾವು.
ಇಲ್ಲ ಅಂದ್ರೆ
ತುರ್ಕ್ ಬಾಯಾಗ ಮನ್ಕಾಲ ಅವಂಗ
ಹನಿಮೂನ್ ಎಲ್ಲಿ ಹೋಗ್ತೀರಿ?
ಗೋಕಾಕ್ ಪಾರ್ಸ.
ನಿನಗೆ ಕೇಳೋದು ಏನ್ ಮಾಡ್ತೀವಪ್ಪ?
ಚಿಕ್ಕ ಬಸ್ಸಲ್ಲಿ ಪೂಲಿಗೆ ಹೋಗ್ರಿ, ನೀರು ಬಂದವು ಪೂಲ್ ಬಂದವು.
ನೀರಿಲ್ಲ ಅಲ್ಲಿ. ಫುಲ್ ಬಂದ್ವ.
ಹಂಗ ನೋದಾಕ ಕುಂದದಾಕಿ ನಿಮ್ಮ ಅಪ್ಪನ ಕರ್ಕೊಂಡು ಹೋಗಲಿ.
ಏ ಪಾತ್ರೆಗೆ
ಪಾತ್ರೆಗಿತ್ತಿ ಎಂತ ಹುಲಿಗೆ ಹೆದರಿಲ್ಲ, ಆ ಪೆದರಿ ಮಗನಿಗೆ ಎತ್ತಿ ನೆನ್ನದಿ. ನಿಮ್ಮದು ಮೋಸ ಮಾಡ್ತೀರ.
ಯಾರು ಮೋಸ ಮಾಡಿದ್ರೀಗ? ಆ ನೀ ಬೆನ್ ಹತ್ತಿದ್ಯಾ, ನಾ ಬೆನ್ ಹತ್ತಿದ್ನ?
ಹೋಗ ಹೋಗ ನದಿ.
ಹಾ ಹಿಂಗ್ಯಾಕ್ ಮಾಡ್ತಾರಿವ?
ಬಂಗಾದಂತ ಚಿಲಿಪದಲ್ಲ, ನಿನಗ್ಯಾಕೆ ಮದುವೆ ಮಾಡ್ಕೊಲ್ ನಾನು?
ಆ ಶಿಲ್ಪವಾರದರ್ನ
ಬಂದದ ಬಾ, ಇಲ್ಲದ ಹೊಯ್ಕೊಂತ ಹೋಗ ನದಿ.
ಸರಿ ಬಡಗಿಡ್ದ
ಬಂದರ ಬಾರ ಹೋದರ ಹೋಗ, ಬಂದರ ಬಾರ ಹೋದರ ಹೋಗ, ಐಶ್ವರ್ಯರ ಏನ ನೀನ ಐಶ್ವರ್ಯರ ಏನ, ನಿನಗೇನು ಬಂಗಾರ ತೇದೇನು, ನಿನಗೇನು ಬಂಗಾರ ತೇದೇನು,
ನಾನು
ಸಣ್ಣ
ನಿನಗೇನು ಬಂಗಾರ ತೇದೇನು, ನಿನಗೇನು
ಬಂದರ ಬರ್ತೀನಿ ಹೊರತ ಹೋಗ್ತೀನಿ, ಬಂದರ ಬರ್ತೀನಿ ಹೊರತ ಹೋಗ್ತೀನಿ, ಯಾವ ಕೇಳಮ ನೀ ಯಾವ ಕೇಳಮ, ನೀ ಏನ್ ಬಂಗಾರ ಕೊಡ್ಸಿ, ನೀ ಏನ್ ಬೆಳ್ಳಿ ಕೊಡ್ಸಿ, ನೀ ಏನ್ ಬಂಗಾರ ಕೊಡ್ಸಿ, ನೀ ಏನ್ ಬೆಳ್ಳಿ ಕೊಡ್ಸಿ.
ಬಿಡಬೇಡ ಅವನ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತೆಯ ಮಗಳೇನ ನೀನ್ ಅತ್ತೆಯ ಮಗಳೇನ ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ.
ನೋಡ ಹಿರಿಯ, ನಿನ್ ಮುಂದೆ ಏನಾರ ಮಾತಾಡ್ತಾನವ
ಸೋ ನಾ ಕಟ್ಕೊಂಡ ಅವನ.
ನೋದಕ್ಕೆ ನನಗ ಬಂಗಾರದ ಕೊಲ್ಸು ಬೆಲಿ ಕೊಲ್ಸು ಅನ್ನಕತ್ತಾಳ.
ನೀ ಎಟ್ಟು ಕೊಡಿಸಿದೆ ನನಗೆ ಗೊತ್ತೈತಿ ಹೋಗೋಯಪ್ಪ.
ನದಿ ನಿಂಗೆಲ್ಲಿ ಬಂಗಾರದ ಬೆಲಿ ಕೊಲ್ಸಿದಿ? ನಂದ ಅಂತದ ವೇದ ಹರದ ಯಾವ್ದು ತಿಂಗಳದಾಗೆ ತಗೊಳಕ ರೊಕ್ಕಿಲ್ಲ.
ಅದನ್ನ ಇದನ್ನ ಚುಚಿದಾರ ತಂದು ಹೊಲ್ಕೋ
ಹುದುಗೋದು ಎಲ್ಲದು ಹಿಂಗ ಮಾತಾದಿ, ಹುದುಗೆದ ಬೆನ್ನ ಹತ್ತು ಬೇದ ಓ ಮಾದಯ್ಯ. ಇವ್ ನಾವು ಎಲ್ಲ ಹುದುಗೆದು ಕೆತ್ತಿರಂಗಿಲ್ಲ, ಇಂಥವ್ದು ಇಬ್ಬದು ಮಾದೋದಕ್ಕೆ ಎಲ್ಲ ಹುದುಗೆದು ಕೆತ್ತ ಅಂತ ಹೇಳ್ತೀವಿ ನಾವು. ಪಾಪ ಚಲೋ ಚಲೋ ಹುದುಗೆದು ಇರ್ತದ ಅಂತ ಹೆಸರು ಕೆಲ್ಸ್ತಿದ ಕೋದಿಗೋಲ. ಹಾ ಹೌದು, ಮತ್ತೆ ನಿಮ್ಮಂಥವ್ದು ಇರೋದಕ್ಕೆ ಎಲ್ಲ ಹೋಗಿ ಹೆಸರು ಕೆದೋದು.
ಕೆಡ್ತಿರ್ಬೇಕು ನಿನಗ.
ಹಾ ಮತ್ತ ಏನ್ ಮಾತಾಡಿದ್ರಿ?
ಮಾತಾಡ ಏ ಹುಚ್ಚ, ಹೆಂಗಿರ್ತಿ ನನ್ನ ಬಿಟ್ಟ, ನೀನಿಲ್ಲದ ಬಾಳಿಗೆ ಏನಾಯಿತು ನಾಳಿಗೆ, ನೀನಿಲ್ಲದ ಬಾಳಿಗೆ ಏನಾಯಿತು ನಾಳಿಗೆ, ನಿದ್ದಿಲ್ಲ ಮೂರ್ ಹೊತ್ತು ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ.
ಸಡ್ಡು ಬಿಡ.
ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನೊಂದು ಬೆಂದಿರುವ ಹೃದಯವಿದು ನೀ ಸುಟ್ಟು ಹಾಕಬೇಡ. ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನೊಂದು ಬೆಂದಿರುವ ಹೃದಯವಿದು ನೀ ಸುಟ್ಟು ಹಾಕಬೇಡ.
ನೀನ
ಮನಸ್ಸಿಯೇ
ಹಾ ಓ ನನ್ನ ಮನಸ್ಸು.
ಏನು ಬದಗೆತ್ತ ನಾವು?
ಏ ಅವ ಹಂಗಲ್ಲ, ನೀ ಸಡ್ಡು ಬಿಡುವಂಗಿಲ್ಲ ನಮ್ಮ ಮಾವು.
ಅದಕ್ಕ ಅವನ ಹೆಂಡತಿ ಅವನ ಕೈಯಾಗ ತರದಿಲ್ಲ. ಹಿಂಗ ಮಾದಿದಕ್ಕ ಹೊಯ್ಕೊಂತ ಹೋಗ್ಯಾಲಕ್ಕಿ ಮ್ಯಾಲ.
ಏ ಹೋಗು, ಹಾ ಚಡ್ಡಿ ಕಳಿ ಐತ್ ನೋಡಿ ನಿಂದ.
ಹೌದು, ಗಂಡಸ್ ಗಂಡಸ್ಗೆ ಬೆನ್ನ ಹತ್ತಕತ್ತನವ, ನಾಳೆ ನಿನಗೂ ಬೆನ್ನ ಹತ್ತಿ ಅನ್ನೋದು ಬದಗೆತ್ ನಿಂತನವ ಮಗ.
ನಡು.
ದಯವಿಟ್ಟು ಎಲ್ಲ ಹುಡುಗರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಹುದುಗೆದ ಕೈ ಕೊತ್ತಾದ ಅಂತೇಳಿ ಯಾವ್ದೂ ತಲೆ ಕೆಸ್ಕೋಬ್ಯಾದರಿ. ತಲೆ ಕೆಸ್ಕೊಂಡು ಸೆರೆ ಕುದಿಯೋದು, ಉದೋಲ್ ಹಾಕೊಂಡು ಸಾಯೋದು ಮಾಡ್ಬ್ಯಾದ. ಯಾಕಂದ್ರೆ ಈ ಹುದುಗೆದಿಗೆ ಮತ್ತೊಬ್ಬ ಹುಡುಗ ಸಿಗ್ತಾನ, ಆದ್ರ ನಮ್ಮನ್ನ ಹದದ ತಾಯಿಗೆ ಮತ್ತೊಬ್ಬ ಮಗ ಸಿಗಂಗಿಲ್ಲ.
ಯಾಕ
ಯಾಕಂದ್ರ ಮಗನ ಸತ್ತಿರ್ತಾನ, ಇವ್ರೇನು ಮತ್ತೊಬ್ಬನ ಕತ್ಕೊಂಡು ಆರಾಮ್ ಇತ್ತದ.
ಅಂದ್ರೆ ಏನು ಆಪರೇಷನ್ ಮಾಡಿಸ್ಕೊಂಡ ನಿಮ್ಮವ್ವ?
ಆಪರೇಷನ್ ಮಾಡಿಸ್ಕೋದಾಗೇನು ವಯಸ್ಸಿನಾಗ ಹಾಕ್ಯದಾನ, ಮುದುಕ್ಯಾಗೆಲ್ಲ ಆಪರೇಷನ್ ಮಾಡಿಸ್ಕೊಂತಾನ ಅಂತ ಇವನು ದೊಡ್ಡ ಸುದ್ದಿ.
ಓ ಮುದುಕ
ಅವಂದು ಕರ್ಸ ಮಾದಾನ ಅವ್ನಿ ಎಲ್ಲದು.
ಏ ಹೋಗು, ಹೋಗಂಗಿಲ್ಲ.
ಏ ಹೋಗಂಗಿಲ್ಲೋ.
ಅವಂಗ ಏ ಏ ಬೇಡ ಪಾಪ, ಮೊದಲ ಒಂದು ಎರಡು ಕಿಲೋ ದಾಲ್ ಬಿಡು.
ಮತ್ ಮತ್
ಆ ನೀವು ಗೋರ್ಯಾಗ ಹೋದ್ರು ಬಿಡು ಮಗ ಅಲ್ಲ ಅವ.
ನೀ ಬದೇ ಮಿಂದದಿ ಮಗ ಆದ್ರೆ ಏಳು ಮಿಂದದಿ ಮಗ ದಿನ ಬದೇ ಮೈ ಬೆಲ್ಸಿ ಸಿಂಗಲ್ ಪೀಸ್ ಐತಿದು.
ಹ್ಞೂ.
ಇದು ಬದೇ ಪೀಸ್ ನೋಡ್ಬೇದ, ನೀ ಧೈರ್ಯ ಬೇಕದಕ್ಕ. ನೀ ಯಾತ ಕಿಸಿದಿ ಆ ಕಿಸ್ಮಂಗದಿ ಸುಮ್ಮನೆ ನಿಂದದಾತ.
ಕರಿ ಬೆಕ್ಕಾಗ್ಯಾನ ಮಗ, ಬಿಟ್ಟು ಬರೋಣ ಮತ್ ಬಾ ಅಂತ ಬಂದಿರತಾನ ಹಂಗ ಸ್ವಾಮಿ.
ನಾ ಕದಿಬೇಕಾಗೇನಿ, ನೀ ಏನ್ ಹದಪತಿದ ಹಂದಿ ಆಗಿಲ್ಲ.
ಓಯ್, ನಿಮ್ಮನ್ನ ನೋಡಲಿಲ್ಲ, ನಾಷ್ಟ ಮಾಡಿಬಿಡ್ತೀನಿ ಎಲ್ಲಾರನ್ನು ಕೂಟಿ ಮನೆ.
ಒದಿದಿ ಒದಿದ್ ಕೊಂದೇನು ಎಂತೆಂಥವ್ದನ್ನ ತದ್ಕೊಂದಿನಿ, ನೀವ್ಯಾಕೆ ಇದು ತಪ್ಪಲು ನನಗ? ನಿಮ್ಮ ಹೌದು ಮೋಸ ಮಾಡಿ ಮತ್ ನನ್ನ ಮುಂದೆ ನಿಗದಿ ಆಗ್ತಿದಿ.
ಬಾಲೆ.
ಏ ಬಾಯಿಲಿ,
ಏ ನೀ ಎಲ್ಲಿ ಬಾಲೆ ನಡೆ, ನಾ ಹೋಗೋ ನಡಿ, ಮದುವೆ ಆಗಿದ್ದಲ್ಲ ನಾ ಹೋಗ್ಬಿಡು ನಿನ್ನ.
ಮ ಮದುವೆ ಆಗಿದೆ ಇಲ್ಲ? ಬಾಲಿ ಆಶೀರ್ವಾದ ಮತ್ತೀನಿ.
ಏನಂತ?
ಮದುವೆ ಆಗದಿ, ಒಂದ್ ವರ್ಷ ಆದಾಮ್ ಇದ್ದಿ, ಒಂದ ವರ್ಷನ್ಯಾಗ ಒತ್ತ ಹತ್ತು ಹನ್ನೆರಡು ಮಕ್ಕಳನ್ನ ಹದಿದಿ.
ಹತ್ತು ಹನ್ನೆರಡು ಮಕ್ಕಳನ್ನ ಹರಿಯಾಕ ನನ್ನನ್ನು ಹಂದಿ ಮರಿ ಮಾಡಿ ಏನ್ಲ?
ಪ್ರಯತ್ನ ಮಾದ ಯಾಕಾಗ್ಬೋದು?
ಹನ್ನೆರಡ
ಏ ಯಾಡಾದ್ರ ಸಾಕ,
ನಿಮ್ಮ ಮೇಲೆ ನಿಮ್ಗ ಗ್ಯಾರಂಟಿ ಇಲ್ಲ.
ಒಂದು ಬೇಕು, ಎರಡು ಸಾಕು.
ಮದುವೆ ಆಗದಿ ನಿಮ್ಮ ಹೌದು, ನಿಮ್ ಫಸ್ಟ್ ನೈಟ್ ದಿವ್ಸ ನಿಮ್ ಖಾತಾ ಮುದ್ಕೊಂಡ್ ಹೊಯ್ಕೊಂತ ಹೋಗ್ಲಿ,
ನಾವು ಕಾಟನ ಹಾಕಂಗಿಲ್ಲ, ಹೋಗ್ರಿ.
ಹಾ, ನಾವು ನೆಲದ ಮೇಲೆ ಮಾಡ್ಕೋತೀವಿ.
ನೆಲದ ಮೇಲೆ ಮಕ್ಕೊಂತೀರಿ. ಭೂಕಂಪ ಆಗಿ ಮುದೋದೆ ಅನ್ ಜೊತೆಗೆ ನೀವು ಹೊಯ್ಕೊಂತ ಹೋಗ್ದಿ.
ಒಟ್ಟು ನಮ್ಮನ್ನ ಕೊಂದ ಹೋಗವ ಆ ಹೋಗೋ.
ಒಂದ್ ಮಾತ್ ಗಂದ್ ಮಾತ್ ಹೇಳ್ತೀನಿ, ನಿಜವಾದ ಅಪ್ಪಗ ಹುಟ್ಟಿದವ್ರು ಯಾರು ಇರ್ತಾರಲ್ಲ ಮುಂದೆ ಮಾತಾಡ್ತಾರ.
ಗಂಡು ಮಾತ. ಹ್ಞೂ ಹ್ಞೂ
ನನ್ ಹಿಂದ್ ಯಾರು ಮಾತಾಡ್ತಾರಲ್ಲ ಅವ್ರು ನನಗ ಹುಟ್ಟಿದವ್ರು ನೆನಪು.
One two three four five six correct ಆಯ್ತು ನೋಡ ಅವಂದು.
ಬಾವು ಬೆಕ್ಕಾಗ್ಯಾನ ಮಗ ಬಿಟ್ಟ.
ತಪ್ಪ. ಐ ಮಾವ ಹಂಗೆಲ್ಲ ಅನ್ನಕ್ ಹೋಗ್ಬೇಡ ಪಾಪ, ಅವಂಗೂ ತ್ರಾಸ ಆಕತ್ಯಾ.
ಹಾ ಹಾ ಹಾ.
ಇರ್ಲಿ ಮಾಮ, ಹೆಂಗಿದ್ರು ಮದ್ವೆ ಮಾಡಿದಿ, ಹೋಗ್ಯಾಟ ಗೌಡ್ರ ಮನಿ ನಡ್ಕಿಂದ ಒಂದ್ ಸುಮ್ಮ ಇದನ್ನ ಸ್ವಚ್ಛ ಮಾಡಿ ನಡಿ.
ಏ ಯಾಕೋ?
ಅಲ್ಲಿ ದೋಸ್ತರ ಬಂದಾರ, ಅವ್ರಿಗೆ ಇರಾಕ್ ಬೇಕಾಕತಿ.
ಹಾ, ಜಲ್ದಿ ಬರ.
ಲಕ್ ಬರ್ತು ನಡೀನ, ನೀ ಆಟ ಬರ್ಬೇಡ ನಡಿ.
ಹಾ.
ಏ ಗೌರಿ, ನಾವು ಇದೇ ದೇವ್ ಬಂದ.
ಓ.